ಉಪಹಾರ ತುಂಬ ಮುಖ್ಯ. ಈಗ ಪ್ರತಿನಿತ್ಯ ನಾವು ಬೆಳಿಗ್ಗೆ ಹೇಗೆ ಸ್ಟಾರ್ಟ್ ಮಾಡ್ತೀವಿ ಅದ್ರ ಮೇಲೆ ನಮ್ಮ ದಿನ ಡಿಸೈಡ್ ಆಗಿರೋಂಥದ್ದು, ನಮ್ಮ ಮೂಡ್ ಇರ್ಬೋದು, ನಮ್ಮ ಮೆಟಬಾಲಿಸಮ್ ಇರ್ಬೋದು, ಇವುಗಳೆಲ್ಲ ನಮ್ಮ ಮೊದಲಿನ ಆಹಾರ ಫಸ್ಟ್ ನಾವು ಏನು ತಗೋತೀವಿ ಅದ್ರ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ಅಂಥದ್ರಲ್ಲಿ ಈಗ ತುಂಬ ಜನರ ಹತ್ರ ನಾವು ಉಪಹಾರದಲ್ಲಿ ಏನು ತಗೋತೀರಾ ಅಂತ ಕೇಳಿದಾಗ ನಾವು ಏನು ನೋಟಿಸ್ ಮಾಡ್ತಾ ಇದ್ದೀವಿ ಇತ್ತೀಚೆಗೆ ಅಂತಂದ್ರೆ, ಈ ಸ್ಟ್ರೆಸ್ಡ್ ಲೈಫಲ್ಲಿ ಎಸ್ಪೆಷಲಿ ಸಿಟಿಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ತುಂಬ ರೀಫೈನ್ಡ್ ಅಂದ್ರೆ ಈ ಥರ ಬ್ರೆಡ್ ಇರ್ಬೋದು ಅಥವಾ ರಸ್ಕ್ ಇರೋದು, ಟೋಸ್ಟ್ ತಿನ್ನೋಂಥದ್ದು, ಇಂತಹ ಪ ರೀತಿನ ನಾವು ನೋಡ್ತಾ ಇದ್ದೀವಿ. ಇಂತಹ ಪದಾರ್ಥಗಳನ್ನ ಸ್ವೀಕರಿಸಿದಾಗ ದೇಹಕ್ಕೆ ಅದು ಹಾನಿಕಾರಕ. ಸೊ ಈ ಥರ ರಿಫೈನ್ಡ್ ಪ್ರಾಡಕ್ಟ್ಸ್ ಏನಿದೆ ಅವುಗಳಿಂದ ನಾವು ಯಾವತ್ತೂ ದೂರ ಇರಬೇಕು. ಇದು ಇವಾಗ ನಾವು ಒಂದು ಒಳ್ಳೆಯ ಉಪಹಾರ ತಿನ್ನಿ ಅಂದ ತಕ್ಷಣನೇ ಉಪಹಾರ ತಿನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರ ಜೊತೆಗೆ ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ತುಂಬ ಇಂಪಾರ್ಟೆಂಟ್ ಯಾವಾಗಲೂ. ಈ ಥರ ನಾವು ಚೆನ್ನ ದೇಹಕ್ಕೆ ಮಾರಕವಾಗಿರೋಂಥದ್ದನ್ನ ಸ್ವೀಕರಿಸಿದಾಗ ಹಾನಿ ಆಗುತ್ತೆ. ಸೊ ಇಲ್ಲಿ ನಾವು ಯಾವಾಗಲೂ ಹೇಳೋದೇನು ಅಂತಂದ್ರೆ, ಉಪಹಾರ ಅಂತಂದಾಗ ಅದರಲ್ಲಿ ಚೆನ್ನಾಗಿರೋಂತಹ ಕಾಳುಗಳು, ಆಮೇಲೆ ಅಕ್ಕಿ, ಗೋಧಿ, ರಾಗಿ, ಹೀಗೆ ಗ್ರೈನ್ಸ್ಗಳು ಅಂದ್ರೆ ನಮ್ಮ ದವಸ ಧಾನ್ಯಗಳು ಏನಿದೆ ಅವುಗಳೆಲ್ಲ ಇರಬೇಕು. ಆವಾಗ ಅದು ಒಂಥರ ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳೋಂಥದ್ದು, ಅಥವಾ ನಮ್ಮ ದೇಹಕ್ಕೆ ಬೇಕಾಗುವಂತಹ ಎಲ್ಲ ರಿಕ್ವೈರ್ಮೆಂಟ್ಸು ಅದರಲ್ಲಿ ಸಿಗೋಂಥದ್ದು. ಇವಾಗ ಹೇಗೆ ಇದನ್ನ ಅಳವಡಿಸ್ಕೊಳ್ಳೋದು, ಇದರಿಂದ ಏನು? ಸೊ ಬೇಸಿಕ್ ಆಗಿ ಫಸ್ಟ್ ನಮಗೆ ನಮಗೆ ಎನರ್ಜಿ ಕೊಡೋಂಥದ್ದು ಕಾರ್ಬೋಹೈಡ್ರೇಟ್ಸ್ ಅಂತ ನಾವು ಏನು ಹೇಳ್ತೀವಿ ಅವುಗಳು. ಸೊ ಕಾರ್ಬೋಹೈಡ್ರೇಟ್ಸ್ ಅಲ್ಲಿ ಯಾವುದು? ಈಗ ಅಕ್ಕಿ, ಗೋಧಿ, ನವಣೆಗಳು, ರಾಗಿ, ಜೋಳ, ಇವುಗಳೆಲ್ಲ ಕಾರ್ಬೋಹೈಡ್ರೇಟ್ಸ್ ಅಂದ್ರೆ ನಮಗೆ ಜಾಸ್ತಿ ಶಕ್ತಿ ಕೊಡೋಂಥದ್ದು. ಸೊ ನಮ್ದು ಯಾವುದೇ ಪದಾರ್ಥಗಳನ್ನ ನಾವು ಮಾಡಿದ್ರು ಇದು ಅದ್ರದ್ದು ಬೇಸ್ ಆಗಿರುತ್ತೆ. ನಾವು ಜಾಸ್ತಿ ಕ್ವಾಂಟಿಟಿ ಇದನ್ನ ಉಪಯೋಗಿಸೋಂಥದ್ದು. ಇಲ್ಲಿ ನಾವು ಸೆಲೆಕ್ಟ್ ಮಾಡಬೇಕಾದ್ರೆ ಚೆನ್ನಾಗಿರೋದನ್ನ ಸೆಲೆಕ್ಟ್ ಮಾಡಬೇಕು. ಚೆನ್ನಾಗಿರೋದು ಅಂತಂದ್ರೆ ಹೋಲ್ ಗ್ರೇನ್ ಅಂತ ನಾವು ಹೇಳ್ತೀವಿ. ನಮಗೆ ಪಾಲಿಶ್ಡ್ ಆಗಿರೋದು ಬೇಡ, ಆದಷ್ಟು ಜಾಸ್ತಿ ನಾರಿನಾಂಶ ಇರೋಂತಹ ಗ್ರೇನ್ಸ್ಗಳನ್ನ ನಾವು ಬಳಸ್ಬೇಕಾಗಿರೋಂಥದ್ದು. ಇಲ್ಲಿ ರಾಗಿಲಿ ನಮಗೆ ಪ್ಯೂರ್ ಆಗಿ ಸಿಗತ್ತೆ. ಈಗ ಗೋಧಿ ಅಂತ ತಗೊಂಡಾಗ ಗೋಧಿನ ನಾವು ರೀಫೈನ್ ಮಾಡಿದಾಗ ಮೈದಾ ಬರೋಂಥದ್ದು. ಸೊ ನಾನು ಅದಕ್ಕೆ ಬ್ರೆಡ್ ಅಂತ ಹೇ ಉದಾಹರಣೆ ಕೊಟ್ಟಿರೋಂಥದ್ದು. ಸೊ ಈ ಅದರಲ್ಲೆಲ್ಲ ನಾರಿನಾಂಶ ಇರಲ್ಲ. ಸೊ ಹೋಲ್ ಗ್ರೇನ್ ಆದಷ್ಟು ಹೋಲ್ ಹೋಲ್ ಆಗಿರೋಂಥದ್ದು, ಇಡಿಯಾಗಿ ಏನಿರತ್ತೆ, ಇಡೀ ಗೋಧಿ ಇರ್ಬೋದು ಅಥವಾ ಅಕ್ಕಿ ವಿದ್ ನಾರಿನಾಂಶ ಇರೋಂಥದ್ದು, ಇಂತಹ ಪದಾರ್ಥಗಳನ್ನ ನಾವು ಸೆಲೆಕ್ಟ್ ಮಾಡಬೇಕು. ಸೊ ಈ ಥರದ್ದನ್ನ ಹೋಲ್ ಗ್ರೇನನ್ನು ಸೆಲೆಕ್ಟ್ ಮಾಡಿದಾಗ ನಮ್ಮ ದೇಹಕ್ಕೆ ತುಂಬ ಬೆನಿಫಿಟ್ ಸಿಗೋಂಥದ್ದು. ಸೊ ಉದಾಹರಣೆಗೆ ಈ ಥರ ಫೈಬರ್ಸ್ಗಳು ಬೇಸಿಕಲಿ ಅದರಲ್ಲಿ ನಾರಿನಾಂಶಗಳು ಜಾಸ್ತಿ ಇರುತ್ತೆ. ಸೊ ನಾರಿನಾಂಶ ಜಾಸ್ತಿ ಇದ್ದಾಗ ಏನಾಗುತ್ತೆ, ನಮ್ಮ ಇದು ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಾಗತ್ತೆ, ನಮ್ಮ ಬೌಲ್ ಮೂಮೆಂಟ್, ನಮ್ಮ ಮೋಷನ್ ಆಗೋದು ಏನಿದೆ ಅವುಗಳೆಲ್ಲ ಸಮಸ್ಯೆ ಆಗುತ್ತೆ. ಫಾರ್ ಎಕ್ಸಾಂಪಲ್ ಈಗ ಮೋ ಮಲಬದ್ಧತೆ ಸಮಸ್ಯೆ ಎಲ್ಲ ಇದ್ದಾಗ ಇಂತಹ ಹೋಲ್ ಗ್ರೇನ್ಸ್ ಅನ್ನ ಬಳಸಬೇಕು. ಈ ತರ ರಿಫೈನ್ಡ್ ಪಾಲಿಶ್ಡ್ ಆಗಿರೋಂತಹ ಪದಾರ್ಥಗಳನ್ನ ಬಳಸಬಾರ್ದು. ಈಗ ಜಾಸ್ತಿ ನಾರಿನಾಂಶ ಇರುವಾಗ ಕೊಲೆಸ್ಟ್ರಾಲ್ ಲೆವೆಲ್ಸ್ ಅನ್ನ ಕಮ್ಮಿ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಇವಾಗ ಜೊತೆಗೆ ನಮ್ಮ ಶುಗರ್ ಲೆವೆಲ್ಸ್ ಅನ್ನ ಮ್ಯಾನೇಜ್ ಮಾಡಕ್ಕೆ. ಇವಾಗ ನೀವು ರಿಫೈನ್ಡ್ ತಗೊಂಡ್ರೆ ತಗೊಂಡ ತಕ್ಷಣನೇ ಸ್ವಲ್ಪ ಹೊತ್ತಿಗೆ ನಿಮ್ಮ ಶುಗರ್ ಲೆವೆಲ್ ಜಾಸ್ತಿ ಆಗೋಗುತ್ತೆ. ಅದೇ ನೀವು ಹೋಲ್ ಗ್ರೇನ್ಸ್ ಈ ತರ ನಾರಿನಾಂಶ ಇರಂತಹ ಪದಾರ್ಥಗಳನ್ನ ಸ್ವೀಕರಿಸಿದಾಗ ಶುಗರ್ ಸ್ಪೈಕ್ ಒಂದೇ ಸಲಿಗೆ ಆಗಲ್ಲ. ಯಾಕೆಂದ್ರೆ ಆ ನಾರು ಹಿಡಿದಿಟ್ಕೊಳ್ಳುತ್ತೆ ಶುಗರನ್ನ, ಒಂದೇ ಸಲಿಗೆ ಬ್ಲಡ್ಡಿಗೆ ಸೇರ್ಕೊಳ್ಳದೆ ಇದ್ದಂಗೆ ನೋಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಸೊ ಹೀಗೆ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ದೇಹಕ್ಕೆ ಈ ನಾರಿನಾಂಶ ಇರುವಂತಹ ಪದಾರ್ಥಗಳನ್ನ ಬಳಸಿದ್ರೆ ಉಪಯೋಗ ಇದೆ. ಜೊತೆಗೆ ನಮ್ಮ ಇಮ್ಯುನಿಟಿ ಇಂಡೈರೆಕ್ಟ್ ಆಗಿ ನಮ್ಮ ಇಮ್ಯುನಿಟಿಯನ್ನು ಜಾಸ್ತಿ ಮಾಡುತ್ತೆ. ಯಾಕೆಂತಂದ್ರೆ ಈ ಫೈಬರ್ಸ್ ಏನ್ ಮಾಡುತ್ತೆ, ನಮ್ಮ ದೇಹದಲ್ಲಿರಂತಹ ಈಗ ಕರಳಲ್ಲಿ ಬ್ಯಾಕ್ಟೀರಿಯಾಸ್ ಅಂತ ಇರುತ್ತೆ, ಗುಡ್ ಬ್ಯಾಕ್ಟೀರಿಯಾ, ಬ್ಯಾಡ್ ಬ್ಯಾಕ್ಟೀರಿಯಾಸ್. ಈ ಗುಡ್ ಬ್ಯಾಕ್ಟೀರಿಯಾಸ್ಗಳಿಗೆಲ್ಲ food ಕೊಡ್ಬೇಕು. I mean ನಾವು ತಿಂದ ಆಹಾರನ ಅದು ಸ್ವೀಕರಿಸ್ಬೇಕು. ಅದು ಸ್ವೀಕರಿಸಿ ಅದು ಮಲ್ಟಿಪ್ಲೈ ಆಗಿ ನಮ್ಮ ಇಮ್ಯುನಿಟಿ ಚೆನ್ನಾಗಿ ಮಾಡ್ಕೊಳ್ಳೋಂಥದ್ದು. ಜೊತೆಗೆ ಇಂತಹ ಈಗ ಫಾರ್ ಎಕ್ಸಾಂಪಲ್ ರಾಗಿ ಅಂತೆಲ್ಲ ತಗೊಂಡಾಗ ಅದರಲ್ಲಿ ಕ್ಯಾಲ್ಶಿಯಂ ಇರ್ಬೋದು, ಅಯನ್ ಇರ್ಬೋದು, ಮೆಗ್ನೀಷಿಯಂ ಇದೆಲ್ಲ ಜಾಸ್ತಿ ಇರುತ್ತೆ. ಸೊ ಅವುಗಳನ್ನ ನಾವು ನಮ್ಮ ಉಪಹಾರಗಳಲ್ಲಿ ಸೇರಿಸ್ತಾ ಹೋದಾಗ ನಮಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್, ನಮ್ಮ ದೇಹಕ್ಕೆ ಬೇಕಾಗುವಂತಹ ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳು ಸಿಗತ್ತೆ. ಇವಾಗ ನಾವು ಏನ್ ಅನ್ಕೊಂಡಿರ್ತೀವಿ ಅಂತಂದ್ರೆ ಕೇವಲ ಪ್ರೋಟೀನ್ಸ್ ಅಂತ ಮಾತಾಡ್ತೀವಿ, ಕಾರ್ಬೋಹೈಡ್ರೇಟ್ಸು, ಫ್ಯಾಟ್ ಅಂತ ಅಷ್ಟೇ ಮಾತಾಡ್ತೀವಿ. ಆದ್ರೆ ದೇಹಕ್ಕೆ ಇನ್ನೂ ಹಲವಾರು ಬಗೆಯ ಪದಾರ್ಥಗಳು ನಮ್ಮ ದೇಹಕ್ಕೆ ಬೇಕು. ಈಗ ಕ್ಯಾಲ್ಶಿಯಂ, ಅಯನ್ ಬಗ್ಗೆ ತುಂಬಾ ಜನ ಈಗ ಕಬ್ಬಿಣಾಂಶ ಯಾವಾಗ್ಲೂ ನಾವು ಮಾತಾಡೋದನ್ನ ಕೇಳಿರ್ತೀವಿ. ಇದ್ರ ಜೊತೆಗೆ ಈಗ ಮೆಗ್ನೀಷಿಯಂ ಇರ್ಬೋದು ಅಥವಾ ಜಿಂಕ್, ಸೆಲೇನಿಯಂ, ಹೀಗೆ ತುಂಬಾ ನ್ಯೂಟ್ರಿಯೆಂಟ್ಸ್ಗಳ ಅಗತ್ಯ ನಮ್ಮ ದೇಹಕ್ಕಿರತ್ತೆ. ಅವುಗಳೆಲ್ಲವೂ ಈ ತರ ನಾವು ಕಂಪ್ಲೀಟ್ ಆಗಿ ಹೋಲ್ ಆಗಿರುವಂಥದ್ದು, ಇಡೀ ಧಾನ್ಯವಾಗಿರೋಂಥದ್ದು, ದವಸ ಧಾನ್ಯಗಳು ಏನಿರತ್ತೆ ಅವುಗಳನ್ನ ಬಳಸುವ ಮುಖಾಂತರ ನಮ್ಮ ದೇಹಕ್ಕೆ ಬೇಕಾಗುವಂತಹ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅನ್ನ ನಾವು ಪಡೆದುಕೊಳ್ಳಕ್ಕೆ ಸಾಧ್ಯ ಇದೆ. ಇನ್ನು ಈ ಈ ತರ ಹೋಲ್ ಗ್ರೇನ್ ಅನ್ನ ಹೇಗೆ ಅಳವಡಿಸ್ಕೊಳ್ಳೋದು ತುಂಬಾ ಜನ ಕೇಳ್ತಾರೆ, ಆ, ಅದು ರುಚಿ ಆಗಲ್ಲ ಅಥವಾ ನಮ್ಗೆ ಇಷ್ಟ ಆಗಲ್ಲ ಅಂತ. ಇವಾಗ ಬ್ರೆಡ್ ಕೆಲವೊಂದು ಸಂದರ್ಭದಲ್ಲಿ ಬ್ರೆಡ್ ತಿನ್ಬೇಕು ಅಂತಂದಾಗ ಆ, ಆದಷ್ಟು ಮಲ್ಟಿಗ್ರೇನ್ ಅಂತ ಹೋಗಿ ಅಥವಾ ಪ್ಯಾಕೆಟ್ಗಳನ್ನ ಓದೋದು I mean ಶುರು ಮಾಡ್ಕೊಳ್ಳಿ. ತುಂಬಾ ಸಲ ಏನಾಗತ್ತೆ, ಹೋಲ್ ವೀಟ್ ಅಂತ ಹೇಳಿರ್ತಾರೆ, ಅಂದ್ರೆ ಗೋಧಿಯಿಂದ ಮಾಡಿದ್ದು ಅಂತ, ಬಟ್ ಅದ್ರಲ್ಲಿ ಎಷ್ಟು ಪರ್ಸೆಂಟ್ ಇದೆ ಅವುಗಳನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಆ, ಈಗಂತೂ ತುಂಬಾ ಮಾರ್ಕೆಟಲ್ಲಿ ಮಲ್ಟಿಗ್ರೇನ್ ಬರ್ತಾ ಇದೆ ಅಥವಾ ಮಿಲ್ಲೆಟ್ಸ್ ಇಂದ ಮಾಡಿರೋಂತಹ ಬ್ರೆಡ್ಗಳು ಬರ್ತಾ ಇದೆ. ಹೀಗೆ ಆಲ್ಟರ್ನೇಟಿವ್ಸ್ ಅನ್ನ ಫೈಂಡ್ ಔಟ್ ಮಾಡೋದು ತುಂಬಾ ಒಳ್ಳೇದು. ಜೊತೆಗೆ ನಾವು ಮನೆಯಲ್ಲಿ ಬಳಸಂತಹ ಅಕ್ಕಿ ಇರ್ಬೋದು, ಅಕ್ಕಿಯಲ್ಲೂ ಪಾಲಿಶ್ ಕಮ್ಮಿ ಇರೋಂತಹ ಅಕ್ಕಿನ ಬಳಸೋದು ತುಂಬಾ ಸೂಕ್ತ. ಅದ್ರ ಹೊರಗಡೆ ಇರೋಂತಹ ನಾರಿನಾಂಶ ಇದ್ದ ಅಕ್ಕಿನ ಬಳಸೋದು ತುಂಬಾ ಸೂಕ್ತವಾಗಿರೋಂಥದ್ದು. ಇನ್ನು ನವಣೆಗಳನ್ನ ಬೇರೆ ಬೇರೆ ತರ ರೊಟ್ಟಿ ಮಾಡೋಂಥದ್ದು ಅಥವಾ ದೋಸೆ ಮಾಡೋಂಥದ್ದು, ಎಸ್ಪೆಷಲಿ ನಮ್ಗೆ ಇಲ್ಲಿ ದಕ್ಷಿಣ ಭಾರತದಲ್ಲಿ ನಾವು ಬಳಸಂತಹ ಉಪಹಾರಗಳ ಐಟಮ್ಸ್ಗಳು ಏನಿದೆ ಅವುಗಳು ತುಂಬಾ ಹೆಲ್ದಿ ಆಗಿರೋಂಥದ್ದು. ಸೊ ಅದ್ ಅಂತ ಸ ಅಂತಹ ಉಪಹಾರಗಳಲ್ಲಿ ಅದನ್ನೆಲ್ಲ ಬಳಸ್ಕೊಂಡಾಗ ನಮ್ಮ ದೇಹಕ್ಕೆ ತುಂಬಾ ಉಪಯೋಗ ಇದೆ. ಸೊ ಉಪಹಾರ ಹೆಂಗಿರ್ಬೇಕು ಅಂತಂದ್ರೆ ನಾವು ಸೆಲೆಕ್ಟ್ ಮಾಡೋದಂದ್ರೆ ಕ್ವಾಲಿಟಿ ಚೆನ್ನಾಗಿರ್ಬೇಕು. ಈಗ ಕೇವಲ ಕ್ವಾಂಟಿಟಿ ಬಗ್ಗೆ ಮಾತ್ರ ಗಮನ ಕೊಡೋದಲ್ವ, ಕ್ವಾಲಿಟಿ ಬಗ್ಗೆನೂ. ಈಗ ನವಣೆಯಲ್ಲೂ ವೆರೈಟೀಸ್ ಆಫ್ ನವಣೆ ಇರುತ್ತೆ. ನಾವು ಯಾವಾಗಲೂ ಹೇಳೋದು ಹೆಂಗೆ ಅಂತಂದ್ರೆ ಎಲ್ಲನೂ ಎಲ್ಲನೂ ಇರಬೇಕು ವೆರೈಟೀಸ್, ಬರೀ ಒಂದಕ್ಕೆ ಸ್ಟಿಕ್ ಆನ್ ಆಗಬಾರ್ದು. ಇವಾಗ ನಿಮಗೆ ಇದು ಒಂದಿಷ್ಟ ಅಂತ ಅಂದಾಗ ಈಗ ಬರೀ ರಾಗಿ ಮಾತ್ರ ಬಳಸೋದು ಹಾಗೆ ಮಾಡಬಾರ್ದು. ಯಾಕೆಂತಂದ್ರೆ ಪ್ರತಿಯೊಂದು ಇಂಗ್ರೀಡಿಯೆಂಟಲ್ಲೂ ಅದರದ್ದೇ ಆದ ಒಂದು ಪ್ಲಸ್ ನೆಗೆಟಿವ್ಸ್ ಎಲ್ಲನೂ ಇರುತ್ತೆ. ಸೊ ಈ ಪ್ಲಸ್ ಹೆಂಗೆ ಅಂತಂದ್ರೆ ಪ್ರತಿಯೊಂದು ಇಂಗ್ರೀಡಿಯೆಂಟಲ್ಲೂ ಬೇರೆ ಬೇರೆ ಲೆವೆಲ್ಸಲ್ಲಿ ಇರುತ್ತೆ. ಅದಕ್ಕೆ ಎಲ್ಲನೂ ಎಷ್ಟು ವೆರೈಟಿ ನೀವು ತಿಂತೀರೋ ಅಷ್ಟು ದೇಹಕ್ಕೆ ಒಳ್ಳೇದು. ಇವಾಗ ಇನ್ನೊಂದು ಕ್ವೆಶನ್ಸ್, ತುಂಬ ಮಿಕ್ಸ್ ಮಾಡಿ ತಿನ್ಬೋದಾ ಅಂತ ಕೇಳ್ತಾರೆ. ನಾವು ಯೂಶ್ವಲಿ ಹೇಳೋದು ಸಿಂಗಲ್ ಸಿಂಗಲ್ ಆಗಿ ತಿಂದಾಗ ನಮಗೆ ಬೆನಿಫಿಟ್ ಜಾಸ್ತಿ. ಇವಾಗ ನೀವು ರಾಗಿ ಬಳಸ್ತೀರಂತಂದ್ರೆ ರಾಗಿ ಮಾತ್ರ ಬಳಸಿ, ತುಂಬ ಈ ಥರ ಎಲ್ಲ ಹಿಟ್ಟುಗಳನ್ನ ಮಿಕ್ಸ್ ಮಾಡಿ ಬಳಸೋದು ಅವಾಗ ಏನಾಗುತ್ತೆ ಅಂತಂದ್ರೆ ಒಂದು ನ್ಯೂಟ್ರಿಯೆಂಟ್ಸಿಗೂ ಇನ್ನೊಂದು ನ್ಯೂಟ್ರಿಯೆಂಟಿಗೂ ಒಂದು ಫೈಟಿಂಗ್ ಇರುತ್ತೆ. ನಾವು ನ್ಯೂಟ್ರಿಯೆಂಟ್ ನ್ಯೂಟ್ರಿಯೆಂಟ್ ಇಂಟ್ರಾಕ್ಷನ್ಸ್ ಅಂತ ಹೇಳ್ತೀವಿ. ಎರಡು ನ್ಯೂಟ್ರಿಯೆಂಟ್ಸ್ ಅನ್ನ ಒಟ್ಟಿಗೆ ತಗೊಂಡಾಗ ಒಂದು ಮಾತ್ರ ನಮ್ಮ ದೇಹ ಹೀರ್ಕೊಳ್ಳುತ್ತೆ, ಇನ್ನೊಂದು ಉಪಯೋಗ I mean ಹೀರ್ಕೊಳಕ್ಕಾಗಲ್ಲ. ಸೊ ಈ ಥರ ಜ ಒಂಥರ ಜಗಳ ಆಗುವ ಸಾಧ್ಯತೆಗಳಿರುತ್ತೆ. ಯಾಕೆಂತಂದ್ರೆ ಅವಕ್ಕೆ ಕ್ಯಾರಿಯರ್ ಎಲ್ಲ ಒಂದೇ ಇರ್ತಾರೆ. So it is like scientifically ಹೇಳೋದಂತ I mean ತುಂಬ ಕಾಂಪ್ಲಿಕೇಟೆಡ್ ಅದು. ಬಟ್ ಸಿಂಪಲ್ ಆಗಿ ಹೇಳೋದಾದ್ರೆ ಯಾವುದನ್ನಾದ್ರೂ ನಾವು ಸ್ವೀಕರಿಸ್ಬೇಕಾದ್ರೆ ಕೇವಲ ಅದು ಒಂದು ಪದಾರ್ಥವಾಗಿ ಸ್ವೀಕರಿಸೋದು ತುಂಬಾ ಒಳ್ಳೆಯದು. ಇವಾಗ ರೋ ರಾಗಿ ಅಂದ್ರೆ ರಾಗಿ ಮಾತ್ರ ಬಳಸೋದು, ಬಾಜ್ರಾ ಅಂದ್ರೆ ಬಾಜ್ರಾ ಮಾತ್ರ ಬಳಸೋದು, ಅಥವಾ ಯಾವುದೋ ಒಂದು ನವಣೆ, ಎಲ್ಲನೂ ಮೂರ್ನಾಲ್ಕು ಬಗೆನ ಮಿಕ್ಸ್ ಮಾಡಿದಾಗ ನಮಗೆ ಅಲ್ಟಿಮೇಟ್ ರಿಸಲ್ಟ್ ಕಮ್ಮಿ ಇರುತ್ತೆ. ರಿಸಲ್ಟ್ ಇರುತ್ತೆ, ರಿಸಲ್ಟ್ ಇರಲ್ಲ ಅಂತ ಹೇಳಲ್ಲ, ಬಟ್ ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ಅದಕ್ಕೆ ಆ ದೃಷ್ಟಿಯಿಂದ ಒಂದೊಂದನ್ನೇ ವೆರೈಟಿ ಒಂದು ನಾಲ್ಕೈದು ವೆರೈಟಿಗಳನ್ನ ಬಳಸಿದಾಗ ನಮಗೆ ನಮ್ಮ ದೇಹಕ್ಕೆ ಬೇಕಾಗುವಂತಹ ನ್ಯೂಟ್ರಿಯೆಂಟ್ಸ್ಗಳನ್ನ ಮ್ಯಾಕ್ಸಿಮಮ್ ಲೆವೆಲಲ್ಲಿ ಸಿಗ ತಗೊಳಕ್ಕೆ ಸಿಗಂತೆ ಮಾಡೋಕ್ಕೆ ಸಾಧ್ಯ ಇದೆ. ಹೀಗೆ ನಮ್ಮ breakfast ಯಾವಾಗಲೂ ಒಳ್ಳೆಯ ನಾರಿನಾಂಶ ಇರೋಂತಹ ಫುಲ್ ಆಗಿರೋಂಥದ್ದು ಹೋಲ್ ಗ್ರೈನ್ಸ್ ಅಂತ ನಾವೇನು ಹೇಳ್ತೀವಿ ಅಂತಹ ಪದಾರ್ಥಗಳನ್ನ ಬಳಸಿ ಮಾಡಿರೋಂತಹ ಉಪಹಾರ ಸೇವಿಸಿದ್ರೆ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ.